ನಮ್ಮಪ್ಪ ನನಗೇನು ಮಾಡಿಟ್ಟಿದ್ದಾನೆ ಅಂತ ಯಾವ ಕಾಲಕ್ಕೂ ಕೇಳಬೇಡಿ, ಯಾವ ಕಾಲಕ್ಕೂ ಕೇಳಬೇಡಿ. ಯಾಕೆ ಗೊತ್ತಾ? ಒಂದು ವೇಳೆ ನಾವು ಸಣ್ಣ ಮಕ್ಕಳಾಗಿದ್ದಾಗ ಏಕಾಏಕಿ ರಾತ್ರಿ ಸಿಕ್ಕಾಬಟ್ಟೆ ಅಳತೆ, ಹುಷಾರಿಲ್ಲ ಅಂತ ಅರ್ಥ ಅಳ್ತಾ ಇರ್ಬೇಕಿದ್ರೆ ಈ ದರಿದ್ರ ಯಾಕಾದ್ರೂ ಹುಟ್ಟು ಬಿಡುತ್ತು ಅಂತ ನಮ್ಮಮ್ಮ ನಮ್ಮನ್ನು ಕೊಲ್ತಿದ್ರೆ, ಇಲ್ಲ ಅಮ್ಮ ಎಲ್ಲೋ ಸಂಬಂಧದಲ್ಲಿ ಹೊರಟಿರ್ತಾಳೆ, ಅವಳ ಮೈ ಮೇಲೆ ಮಲಮೂತ್ರ ವಿಸರ್ಜನೆ ಮಾಡಿ ಬಿಟ್ರೆ ಇದೆಲ್ಲೋ ಹಾಳಾದ್ದು ಹಾಳು ಮಾಡಿಬಿಡುತ್ತು ಅನ್ನೋ ಕಾರಣಕ್ಕೆ ನಮ್ಮ ನಮ್ಮ ಅಪ್ಪ ಕೊಲ್ತಿದ್ರೆ ಇವತ್ತು ನಾವಿರ್ತಿರ್ಲಿಲ್ಲ. ನಮಗೆ ಬದುಕು ಕೊಟ್ಟದ್ದು ಅಪ್ಪ ಅಮ್ಮ ಅಂತ ನೆನಪು ಮಾಡಿಕೊಳ್ಳಿ. ಬದುಕು ಕೊಟ್ಟವರ ಅಪ್ಪ ಅಮ್ಮ ಅನ್ನೋದು ನೆನಪಿರ್ಲಿ. ಹಾಗಾಗಿ ನಮ್ಮನ್ನು ಉಳಿಸಿದ್ದಾರೆ, ನಮ್ಮ ಕೈಕಾಲು ಸರಿ ಇದೆ, ನಮ್ಮ ಕಣ್ಣು ಸರಿ ಇದೆ, ಬುದ್ಧಿ ಸರಿ ಇದೆ ಅಂದ ಮೇಲೆ ಇನ್ ನಮ್ಗೆ ಅಪ್ಪ ಅಮ್ಮ ಏನ್ ಕೊಟ್ಟಿದ್ದಾರೆ ಅಂತ ಕೇಳಬೇಡಿ. ಅಪ್ಪ ಅಮ್ಮನಿಗೆ ನಾನು ಏನ್ ಕೊಡಬೇಕಾದೀತು ಅನ್ನೋದನ್ನು ಯೋಚನೆ ಮಾಡಿಕೊಂಡು ಆ ದಾರಿಗೆ ಹೋಗಿ, ಅದು ನಿಜವಾದ.